ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನಿಂದು 10ನೇ ತರಗತಿ ಗಣಿತದಲ್ಲಿ ಬರುವಂತಹ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಥವಾ pair of linear equations in two variables ಅನ್ನೋ ಅಧ್ಯಾಯದಲ್ಲಿ ಕೊಟ್ಟಿರುವಂತಹ ಎರಡು ರೇಖಾತ್ಮಕ ಸಮೀಕರಣಗಳಿಗೆ ನಾವು ಪರಿಹಾರಗಳನ್ನು ಕಂಡುಹಿಡಿತೇವೆ, ಅದಕ್ಕೆ ಸೊಲ್ಯೂಷನ್ಸ್ಗಳನ್ನು ಕಂಡುಹಿಡಿತೀವಿ. ಅದನ್ನು ಕಂಡುಹಿಡಿಲಿಕ್ಕೆ ನಾವು ಒಂದು ವಿಧಾನವನ್ನು ಬಳಸ್ತೀವಿ, ಸುಲಭದ ವಿಧಾನ. ಅದು ಯಾವುದು ಅಂದರೆ ವರ್ಜಿಸುವ ವಿಧಾನ, elimination method ಅಂತ. ಈ ಎಲಿಮಿನೇಷನ್ ಮೆಥಡನ್ನು ನಾವು ಎಷ್ಟು ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ಈ ವಿಧಾನಕ್ಕೆ ಸಂಬಂಧಪಟ್ಟಂಗೆ 2 ಅಥವಾ 3 ಲೆಕ್ಕಗಳನ್ನು ನಾನು ಬಿಡಿಸಿ ತೋರಿಸ್ತೀನಿ. ವಿದ್ಯಾರ್ಥಿಗಳು, ನೀವು ಈ 3 ಲೆಕ್ಕಗಳನ್ನು ನೀವು ಗಮನವಿಟ್ಟು ನೋಡಿ. ಇದೇ ರೀತಿಯ ಲೆಕ್ಕಗಳನ್ನು ನೀವು ಮಾಡೋದ್ರ ಮೂಲಕ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ ಸಾಮಾನ್ಯವಾಗಿ ಕೇಳ್ತಾರೆ. ಈ 2 ಅಂಕಗಳನ್ನು ನೀವು ಸುಲಭವಾಗಿ ನಿಮ್ಮದಾಗಿಸ್ಕೋಬೇಕು ಅಂತ ನಾನು ಆಶಿಸ್ತೇನೆ. ಹಾಗಾಗಿ ಈಗ ಮೊದಲನೇ ಲೆಕ್ಕವನ್ನು ನಾವು ಮಾಡೋಣ. ಆ ಮೊದಲನೇ ಲೆಕ್ಕ ಹೀಗಿದೆ: 3x + 2y = 11 ಮತ್ತು 2x + 3y = 4 ಇದೆ. ಈಗ ನಾವು ವರ್ಜಿಸುವ ವಿಧಾನದಲ್ಲಿ ಮಾಡಬೇಕಂದ್ರೆ ಏನು ಮಾಡಬೇಕು ಅಂದರೆ ಸಹಗುಣಕಗಳನ್ನು ಸರಿದೂಗಿಸ್ಬೇಕು, ಕೋಎಫಿಷಿಯನ್ಸ್ಗಳನ್ನು ನಾವು ಈಕ್ವೇಟ್ ಮಾಡಬೇಕು. ಹಾಗೆ ಮಾಡಬೇಕಂದ್ರೆ ಏನರ್ಥ, ಇಲ್ಲಿ ನೋಡಿ, ಮೊದಲನೇ ಸಮೀಕರಣದಲ್ಲಿ x ನ ಸಹಗುಣಕ 3 ಇದೆ, ಎರಡನೇದ್ರಲ್ಲಿ x ನ ಸಹಗುಣಕ 2 ಇದೆ. ಇದರಲ್ಲಿ ಬಂದರೆ y ನ ಸಹಗುಣಕ 2 ಇದೆ, y ನ ಸಹಗುಣಕ 3 ಇದೆ. ಈಗ ನಮಗೆ ಯಾವುದಾದ್ರೂ ಒಂದರದ್ದು ಸಹಗುಣಕಗಳು ಒಂದೇ ಆಗಿರಬೇಕು. ಆ ರೀತಿ ಆಗಿಲ್ಲ ಅಂದರೆ ನಾವು ಅದನ್ನು ಒಂದೇ ಮಾಡ್ಕೋಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಈಗ ಕೊಟ್ಟಿರುವಂಥ ಲೆಕ್ಕಕ್ಕೇ ನಾನು ಗುಣಿಸ್ತೀನಿ. ಇಲ್ಲಿ ಪರಿಹಾರವನ್ನು ಸ್ಟಾರ್ಟ್ ಮಾಡಿದ್ದೇನೆ. ಏನು ಯಾವುದರಿಂದ ಗುಣಿಸ್ತೀನಿ ಅಂದರೆ, ನನ್ನ ಉದ್ದೇಶ x ಅನ್ನು ಎಲಿಮಿನೇಟ್ ಮಾಡಬೇಕು ಅಂತ ಇದೆ. x ಅನ್ನು ನಾನು ವರ್ಜಿಸಬೇಕು, ತೆಗೆದು ಹಾಕಬೇಕು. ಹಾಗಾಗಿ ನಾನೇನು ಮಾಡ್ತೀನಿ, ಈ 3 x ನ ಸಹಗುಣಕ 3 ಇದೆ, ಅದನ್ನು ಇದಕ್ಕೆ ಕೊಡ್ತೇನೆ. ಈ x ನ ಸಹಗುಣಕ 2 ಇದೆ, ಅದನ್ನು ಇಲ್ಲಿಂದ ಗುಣಿಸ್ತೇನೆ. ಮೊದಲನೇ ಸಮೀಕರಣಕ್ಕೆ 2 ಗುಣಿಸ್ತೇನೆ, ಎರಡನೇ ಸಮೀಕರಣಕ್ಕೆ ಇದ್ರ 3ರಿಂದ ಗುಣಿಸ್ತೇನೆ. ಈಗ ನೋಡೋಣ, ನಾನು ಇಲ್ಲೇ ಲೆಕ್ಕ ಮಾಡಿಬಿಡ್ತೇನೆ. ಕೆಳಗೆ ಗುಣಿಸೋಣ. 3 2 6x ಆಯಿತು, ಪ್ಲಸ್ 2 2 4y ಆಯಿತು, is equal to 11 2 22 ಆಯಿತು. ಬರೀಬೇಕು ಸರಿಯಾಗಿ. ನಂತರದಲ್ಲಿ 3 2 6x ಆಯಿತು, ಪ್ಲಸ್ 3 3 9y is equal to 4 3 12 ಆಯಿತು. ಈಗ ನಾನು ಕಳೀತೀನಿ. ಕಳಿಯೋದು ಅಂದ್ರೇನು? ಇದರ ಚಿಹ್ನೆಯನ್ನು ಬದಲಾವಣೆ ಮಾಡ್ತೀನಿ. ಪ್ಲಸ್ ಇದ್ದಿದ್ದು ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್, ಮೈನಸ್ ಇದ್ದರೆ ಪ್ಲಸ್ ಅನ್ನಾಗಿ ಮಾಡಬೇಕು. ಈಗ ನಾವು ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕು. ಇಲ್ಲಿ ಕಳೆಯುವಾಗ ಅಥವಾ ಕೂಡುವಾಗ ಅನ್ನೋದು ಹೇಗೆ ನಿರ್ಧಾರ ಆಗುತ್ತೆ ಅಂದರೆ ಇದರ ಚಿಹ್ನೆಗಳ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಎರಡು ಸಂಖ್ಯೆಗಳು ಪ್ಲಸ್ ಪ್ಲಸ್ಸಿಂದನೇ ಕೂಡಿದರೆ ಅಥವಾ ಮೈನಸ್ ಮೈನಸ್ಸಿಂದನೇ ಕೂಡಿದರೆ ನಾವು ಅವಾಗ ಕೂಡಬೇಕು. ಒಂದು ಪ್ಲಸ್ ಒಂದು ಮೈನಸ್, ಒಂದು ಮೈನಸ್ ಒಂದು ಪ್ಲಸ್ ಇತ್ತು ಅಂದರೆ ನಾವು ಅವಾಗ ಕಳಿಬೇಕು ಅವೆರಡು ಸಂಖ್ಯೆಗಳನ್ನು. ಆ ರೀತಿಯಲ್ಲಿ ನಾವು ಹೋಗೋಣ. ಈಗ ಇಲ್ಲಿ ಪ್ಲಸ್ ಇದೆ ಮೈನಸ್ ಇದೆ, ಕಳೆದು ಹಾಕ್ತೀನಿ, ಎಲಿಮಿನೇಟ್ ಆಯಿತು. ಅದು ಎಲಿಮಿನೇಟ್ ಹೋಗಬೇಕು ಅಂತಂದ್ರೆ ನಾವು ಇಷ್ಟು ಮಾಡಿದ್ದು ಹೋಯ್ತದ್ದು. ಈಗ ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ, ಕಳಿಬೇಕು. 9ರಲ್ಲಿ 4 ಕಳೆದಾಗ 5 ಬರುತ್ತೆ, 5y ಆಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ 5y is equal to ಹಾಗೆ ಬರಿತೀನಿ. ಇಲ್ಲಿ ಪ್ಲಸ್ ಮೈನಸ್ ಇದೆ, ಪ್ಲಸ್ ಮತ್ತು ಮೈನಸ್ ಇದೆ, ಕಳಿಬೇಕು. 22ರಲ್ಲಿ 12 ಕಳೆದಾಗ 10 ಬರುತ್ತೆ. ಎಂಥ 10 ಅಂದರೆ ಪ್ಲಸ್ 10. ಈಗ ವೈ ಅನ್ನು ಕಂಡುಹಿಡೋಣ. Y is equal to 10 divided by minus 5 ಛೇದಕ್ಕೆ ಬರುತ್ತೆ. ಸಹಗುಣಕ ವೈನ ಸಹಗುಣಕ ಛೇದಕ್ಕೆ ಬರುತ್ತೆ. ಈಗ ನಾವು ನೋಡೋಣ, 5 ಒಂದ್ಲೆ 5 ಎರಡ್ಲೆ ಎರಡಾಗತ್ತೆ ಉತ್ತರ. ಎಂಥ 2 ಅಂದರೆ ಮೈನಸ್ 2. ವೈನ ಬೆಲೆ ಸಿಕ್ತು. ವೈನ ಬೆಲೆ ಎಷ್ಟಿದೆ ಅಂದರೆ ಮೈನಸ್ 2 ಇದೆ. ಈಗ ಈ ಎಕ್ಸ್ನ ಬೆಲೆಯನ್ನು ನಾನೇನು ಮಾಡ್ತೀನಿ, ಎರಡು ಥರ ಮಾಡ್ಬೋದು. ಒಂದು ಆದೇಶಿಸುವ ವಿಧಾನಕ್ಕೆ ಮಾಡ್ಬೋದು, ಅಥವಾ ಇದೇ ರೀತಿ ವರ್ಜಿಸುವ ವಿಧಾನವನ್ನು ಮಾಡ್ಬೋದು. ಈಗ ನೋಡಿ, ಆದೇಶಿಸುವ ವಿಧಾನ ಮಾಡ್ತೀನಿ. ಈ y is equal to minus 2 ನಾನೀಗ ಯಾವ್ದಾದ್ರು ಒಂದು ಸಮೀಕರಣ ಕೊಟ್ಟಂತಹ ಮೂಲ ಸಮೀಕರಣ ಏನಿದೆ, 3x plus 2y is equal to 11 ಇದೆ, ಅದಕ್ಕೆ ನಾನು ಆದೇಶಿಸ್ಬಿಡ್ತೀನಿ, ಈಸಿಯಾಗಿ ಬಂದ್ಬಿಡುತ್ತೆ. Y is equal to minus 2 ಕೊಟ್ಬಿಟ್ರೆ 3x ಹಾಗೆ ಇದೆ, ಪ್ಲಸ್ 2 ಆಗಿದೆ, y ಅಂದರೆ ಮೈನಸ್ 2 ಕೊಟ್ಟಾಗ ನೋಡಿ ಉತ್ತರದಲ್ಲಿ ಏನಾಗುತ್ತೆ, 3x plus into minus minus 2 2 4 is equal to 11. 3x is equal to minus 4 ಆಚೆ ಹೋದರೆ ಪ್ಲಸ್ 4 ಆಗುತ್ತೆ. ಇಲ್ಲಿ ಪ್ಲಸ್ 11 ಹಾಗೆ ಇದೆ. 3x is equal to 11 plus 4 ಏನಾಗುತ್ತೆ, 11 ಪ್ಲಸ್ 4 15 ಆಗುತ್ತೆ. Therefore ಎಕ್ಸ್ನ ಬೆಲೆ ಏನಾಗುತ್ತೆ, 15 ಡಿವೈಡೆಡ್ ಬೈ 3 ಬರುತ್ತೆ. 3 ಮುಗಿಲು 3 ಐದಲೇ 15. ಎಕ್ಸ್ನ ಬೆಲೆ ಏನು ಬಂತು, 15 5 ಬಂತು. ನೋಡಿ, ವೈನ ಬೆಲೆ ಮೈನಸ್ 2 ಬಂದಿದೆ, ಎಕ್ಸ್ನ ಬೆಲೆ 5 ಬಂದಿದೆ. ಈ ರೀತಿಯಾಗಿ elimination method ಮುಖಾಂತರ ನಮಗೆ ಎರಡು ಮೂಲಗಳು, ಎರಡು ಪರಿಹಾರಗಳು ಸಿಕ್ಕಿದೆ. X is equal to 5, y is equal to minus 2 ಅಂತ. ಈಗ ಇಲ್ಲಿ ಗಮನಿಸಬೇಕಾಗಿರೋದೇನೆಂದರೆ, ಇಲ್ಲಿ ವರ್ಜಿಸುವ ವಿಧಾನವನ್ನು ಮಾಡಿದ್ದೀವಿ, ಇಲ್ಲಿ ಆದೇಶಿಸುವ ವಿಧಾನವನ್ನು ಮಾಡಿದ್ದೀವಿ. ಎರಡೂ ಬದಿಯೂ ಸಹ ನಾವು ವರ್ಜಿಸುವ ವಿಧಾನ ಮಾಡ್ಬೋದು. ಕೆಲ ಮಕ್ಕಳು ವರ್ಜಿಸುವ ವಿಧಾನವೇ ಬಹಳ ಸುಲಭ ಅಂತ ಅಂದ್ಕೊಂಡ್ರೆ ವರ್ಜಿಸುವ ವಿಧಾನವನ್ನೇ ಇಲ್ಲೂ ಸಹ ಮಾಡ್ಬೋದು. ವರ್ಜಿಸುವ ವಿಧಾನ ಅದು ಹೇಗೆ ಮಾಡ್ಬೋದು ಅಂದರೆ, ಈಗ ನಾನು ಕೊಟ್ಟಿರೋ ಲೆಕ್ಕ ಏನಿದೆ, 3x plus 2y is equal to 11 ಮತ್ತು 2x plus 3y is equal to 4. ಈಗ ನೋಡಿ ನಾನು ಏನು ಮಾಡ್ತೀನಿ ಅಂದರೆ, ಈಗ ಇಲ್ಲಿ ಎಕ್ಸ್ನ ಎಲಿಮಿನೇಟ್ ಮಾಡಿದ್ವಿ. ಈಗ ನಾವು ವೈನ ಎಲಿಮಿನೇಟ್ ಮಾಡಬೇಕು ಅಂದರೆ ಈ 3 ಇಲ್ಲಿ ಗುಣಿಸ್ಬೇಕು, 2 ಇಲ್ಲಿ ಗುಣಿಸ್ಬೇಕು. ಆವಾಗ ಅದರ ಉತ್ತರ ಏನು ಬರುತ್ತೆ ನೋಡಿ. 3 ಮೂರಲೆ 9x plus 3 ಎರಡಲೆ 6y is equal to 11 ಮೂರಲೆ 33 ಬಂದಿದೆ. ಈಗ ಇಲ್ಲಿ 2 ಎರಡಲೆ 4x plus 2 ಮೂರಲೆ 6y is equal to 4 ಎರಡಲೆ 8 ಬಂದಿದೆ. ಈಗ ಕಳಿಯೋಣ. ಕಳಿಯೋಣ ಅಂದರೆ ಚಿಹ್ನೆಗಳನ್ನು ಬದಲಿ ಮಾಡಿಬಿಡೋಣ. ಪ್ಲಸ್ ಇದ್ದಿದ್ದು ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್. ಈಗ ಪ್ಲಸ್ 6y minus 6y ಹೋಯಿತು. ಈಗ 9ರಲ್ಲಿ 4ಅನ್ನು ಕಳೆದಾಗ 5x ಆಯಿತು. Is equal to ಈ 33ರಲ್ಲಿ 8ಅನ್ನು ಕಳೆಯೋಣ. 33ರಲ್ಲಿ 10ಅನ್ನು ಕಳೆದಾಗ 23 ಬರುತ್ತೆ. 8ಅನ್ನು ಕಳೆದ್ರೆ 25 ಬರುತ್ತೆ. 33ರಲ್ಲಿ 8ಅನ್ನು ಕಳೆದ್ರೆ 25 ಬರುತ್ತೆ. Therefore x is equal to once again 25 divided by 5 ಆಗುತ್ತೆ. 5ರ ಮಗ್ಗಿಲ್ ಹೋದರೆ 5 ಐದಲೇ 25 ಆಯಿತು. ನೋಡಿ, ಇಲ್ಲೂ x is equal to 5 ಬಂದಿದೆ, ಇಲ್ಲಿ x is equal to 5 ಬಂದಿದೆ. ಯಾವ ವಿಧಾನದಿಂದ ಮಾಡಿದರೂ ಕೊನೆಯ ಉತ್ತರ ಅದೇ ಆಗಿರುತ್ತೆ. ಕೆಲವು ಮಕ್ಕಳು ಎರಡನ್ನೂ ಸಹ ವರ್ಜಿಸುವ ವಿಧಾನದಲ್ಲೇ ಮಾಡಲಿಕ್ಕೂ ಆಸೆ ಪಡ್ತಾರೆ, ಏಕೆಂದರೆ ಇದರ ವಿಧಾನವೇ ವರ್ಜಿಸುವ ವಿಧಾನ ಅಂತಿದೆ. ಆದರೂ ನಾವು ಆದೇಶಿಸುವ ವಿಧಾನವನ್ನು ಎರಡನೇ ಭಾಗದಲ್ಲಿ ಸುಲಭವಾಗಿ ಕಂಡುಹಿಡಿಬೋದು ಅಂತಂದು ಆದೇಶಿಸುವ ವಿಧಾನವನ್ನು ನಾವು ಮಾಡ್ತೇವೆ. ನೀವು ಯಾವ ವಿಧಾನದಲ್ಲರೂ ಮಾಡ್ಬೋದು. ಇದರ ಅಂತರದಲ್ಲಿ ಇಲ್ಲಿಗಾರು ಮಾಡಿ, ಈ ರೀತಿ ಯಾರು ಮಾಡ್ಬೋದು ಮಕ್ಕಳೇ. ನಾವು ಎರಡನೇ ಲೆಕ್ಕವನ್ನು ನೋಡೋಣ, ಆ ಮೂಲಕ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ವಿದ್ಯಾರ್ಥಿಗಳೇ, ಈಗ ಎರಡನೇ ಲೆಕ್ಕವನ್ನು ನೋಡೋಣ. ವರ್ಜಿಸುವ ವಿಧಾನದಲ್ಲಿ ಎರಡನೇ ಲೆಕ್ಕ ಹೀಗಿದೆ. 8x plus 5y is equal to 9 ಮತ್ತು 3x plus 2y is equal to 4 ಇದೆ. ಈಗ ನಾವು ನನ್ನ ಉದ್ದೇಶ x ಅನ್ನು ಎಲಿಮಿನೇಟ್ ಮಾಡಬೇಕಂತ. ಹಾಗಾಗಿ ಏನು ಮಾಡ್ತೇನೆ ನೋಡಿ, ಎರಡೂ ಕಡೆ ನಾನು ಗುಣಿಸ್ಬೇಕಾಗಿದೆ. ಯಾವುದರಿಂದ ಗುಣಿಸ್ಬೇಕು ಅಂದರೆ ಈ 3ನ್ನು ನಾನು ಮೊದಲನೇ ಸಮೀಕರಣಕ್ಕೆ ಗುಣಿಸ್ತೇನೆ, 8ನ್ನು ಎರಡನೇ ಸಮೀಕರಣಕ್ಕೆ ಗುಣಿಸ್ತೇನೆ. ಈಗ ನೋಡೋಣ ಇಲ್ಲಿ ಏನು ಬರುತ್ತೆ. 3 ಎಂಟ್ಲೆ 8 ಮೂರಲೆ 24x plus 5 ಮೂರಲೆ 15 y ಹಾಗೆ ಇರುತ್ತೆ, is equal to 9 ಮೂರಲೆ 9 ಮೂರಲೆ 27. ನಂತರದಲ್ಲಿ ಈಗ 8ರಿಂದ ಅಷ್ಟನ್ನು ಗುಣಿಸ್ಬಿಡೋಣ. 8 ಮೂರಲೆ 24x plus 8 ಎರಡಲೆ 16y is equal to 8 ನಾಲ್ಕಲೆ 32 ಆಗುತ್ತೆ. ಈಗ ಕಳಿಬೇಕು, ಚಿಹ್ನೆಯನ್ನು ಬದಲಾಯಿಸ್ತೇನೆ. ಮೈನಸ್ ಪ್ಲಸ್ ಇದೆ ಮೈನಸ್ ಆಯಿತು, ಪ್ಲಸ್ ಇದೆ ಮೈನಸ್ ಆಯಿತು, ಪ್ಲಸ್ ಇದೆ ಮೈನಸ್ ಆಗುತ್ತೆ.
ಈಗ ಪ್ಲಸ್ 24x minus 24x eliminate ಆಯಿತು, ಹೋಯ್ತದು, ನಾವು ತೆಗೆದು ಹಾಕಿದ್ವಿ. ಈಗ ಇಲ್ಲಿ ನೋಡೋಣ, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಕಳಿಬೇಕು. 16ರಲ್ಲಿ 15ನ್ನು ಕಳೆದಾಗ, ದೊಡ್ಡದ್ರಲ್ಲಿ ಸಣ್ಣದನ್ನು ಕಳೆದು ಬಿಟ್ರೆ ಆಯಿತು. 16ರಲ್ಲಿ 15 ಕಳೆದಾಗ 1y ಆಯಿತು. ಎಂಥ 1y? Minus 1y. ಏಕೆಂದರೆ ದೊಡ್ಡ ಸಂಖ್ಯೆ ಇದು 16, ಅದರ ಚಿಹ್ನೆ ಮೈನಸ್, ಹಾಗಾಗಿ ಮೈನಸ್ 1y is equal to 32ರಲ್ಲಿ 27ನ್ನು ಕಳಿಬೇಕೀಗ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ದೊಡ್ಡ ಸಂಖ್ಯೆ 32, ಸಣ್ಣ ಸಂಖ್ಯೆ 27 ಕಳೆಯೋಣ. 32ರಲ್ಲಿ 27ನ್ನು ಕಳೆದ್ರೆ 5 ಉಳಿಯಿತು. ಎಂತ 5? ಮೈನಸ್ 5 ಉಳಿಯಿತು. Therefore y is equal to minus 5 divided by minus 1 ಅಂದರೆ y is equal to minus minus cancel ಆಗಿ 5 ಉಳಿಯುತ್ತೆ. ಛೇದದಲ್ಲಿ ಒಂದಿರೋದ್ರಿಂದ 5 ಉಳಿಯುತ್ತೆ. Therefore y is equal to ವೈನ ಬೆಲೆ ಏನು ಬಂದಿದೆ? 5 ಬಂದಿದೆ. ಈಗ ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಯೋಣ. ಎಕ್ಸ್ನ ಬೆಲೆಯನ್ನು ನಾವು ಆದೇಶಿಸುವ ವಿಧಾನದಿಂದ ಅನ್ನೋದು ಕಂಡುಹಿಡಿಯೋಣ ಅಥವಾ ಎಲಿಮಿನೇಷನ್ ಮೆಥಡಿಂದ ಅನ್ನೋದು ಕಂಡುಹಿಡಿಯೋಣ. ನಾನು ಎರಡು ವಿಧಾನಗಳನ್ನು ತೋರಿಸ್ತಾ ಇದ್ದೇನೆ. ನಾನೀಗ ಮೊದಲನೇದಾಗಿ ನಾನು ಎಲಿಮಿನೇಷನ್ ಮೆಥಡಲ್ಲೇ ತೋರಿಸ್ಬಿಡ್ತೇನೆ. ಈಗ ಕೊಟ್ಟಿರುವಂಥ ಒಂದು ಸಮೀಕರಣವನ್ನು ಬರಿತೀನಿ. 8x plus 5y is equal to 9, 3x plus 2y is equal to 4 ಬರೆದಿದ್ದೀನಿ. ಈಗ ನೋಡಿ, ನಮ್ಮ ಉದ್ದೇಶ ಈಗ ವೈಯನ್ನು ಎಲಿಮಿನೇಟ್ ಮಾಡಬೇಕು ಅಂತ ಇದೆ. ಹಾಗಾಗಿ ಈ ಎರಡನ್ನ ಮೊದಲನೇ ಸಮೀಕರಣಕ್ಕೆ, ಈ ಐದನ್ನ ಎರಡನೇ ಸಮೀಕರಣಕ್ಕೆ ಗುಣಿಸ್ತೇನೆ. ಎಂಟೆರಳೆ 16x plus ಐದೆರಳೆ 10y is equal to ಒಂಬತ್ತೆರಡೆ 18 ಆಯಿತು. ಇಲ್ಲಿ ಐದು ಮೂರಲೆ 15x plus ಐದೆರಳೆ 10y is equal to ನಾಲ್ಕೈದಲೆ 20 ಆಯಿತು. ಈಗ ಕಳೆಯೋಣ ಅದನ್ನು. ಮೈನಸ್ ಪ್ಲಸ್ ಇದು ಮೈನಸ್ ಮೈನಸ್ ಆಯಿತು. ಈಗ ವೈ ಹೋಗಬೇಕಿದೆ, ಹೋಯಿತು. 10y minus 10y cancel ಆಯಿತು. ಈಗ ನೋಡಿ, 16ರಲ್ಲಿ 15 ಕಳೆದ್ರೆ 1x ಉಳೀತು is equal to 20ರಲ್ಲಿ 18 ಕಳೆಯೋಣ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳಿಬೇಕು. ದೊಡ್ಡದ್ರಲ್ಲಿ ಸಣ್ಣ ಕಳೆದು ಬಿಡೋಣ. 20ರಲ್ಲಿ 18 ಕಳೆದ್ರೆ 2 ಬರುತ್ತೆ. ಎಂತ 2 ಅಂದರೆ ಮೈನಸ್ 2. There four X ಬೆಲೆ ಏನಾಯಿತು ಅಂದರೆ ಮೈನಸ್ 2 ಆಗಿ ಉಳೀತು. ನೋಡಿ, x is equal to minus 2, y is equal to 5 ಬಂದಿದೆ. ಈಗ ಇದನ್ನೇ ನಾವು ಆದೇಶಿಸುವ ವಿಧಾನದಲ್ಲಿ ಮಾಡಿದರೆ ಯಾವ್ದಾದ್ರು ಒಂದು ಸಮೀಕರಣ, ಕೊಟ್ಟಿರುವ ಮೊದಲನೇ ಸಮೀಕರಣ ಏನೇ? 8x plus 5y is equal to 9. ಇದರಲ್ಲಿ ವೈ ಬೆಲೆಯನ್ನು 5 ಹಾಕೋಣ ಅಷ್ಟೇ. 8x is equal to 5 into 5 ಹಾಕೋಣ. 5 into 5 is equal to 9. 8x is equal to 8x plus ಐದೈದಲೆ 25 is equal to 9. 8x is equal to plus 25ನ್ನು ಆಚೆ ಕಳಿಸಿದ್ರೆ ಮೈನಸ್ 25 ಆಯಿತು. ಮೈನಸ್ 25 ಪ್ಲಸ್ 9, ಮೈನಸ್ 25 ಪ್ಲಸ್ 9 ಅಂದರೆ ಅದರ ಬೆಲೆ ಏನು? 25ರಲ್ಲಿ 10ನ್ನು ಕಳೆದ್ರೆ 15 ಬರುತ್ತೆ. ಅದೇ 9ನ್ನು ಕಳೆದ್ರೆ 16 ಬರುತ್ತೆ. ಎಂತ 16 ಅಂದರೆ ಮೈನಸ್ 16. Therefore x is equal to minus 16 divided by 8 ಅಂದರೆ 8 ಎರಡಲೇ 16.
ಮೈನಸ್ ಚಿಹ್ನೆ ಹಾಗೆ ಇದೆ, ಮೈನಸ್ ಬರುತ್ತೆ. x is equal to -2 ಬಂತು. ಈಗ ನಮಗೆ ಗೊತ್ತಾಗಿದೆ ಏನಂದರೆ, ವರ್ಜಿಸುವ ವಿಧಾನದಿಂದ ಕೊಟ್ಟಿರುವಂತಹ ಜೋಡಿಗಳಿಗೆ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಗೆ ಪರಿಹಾರವನ್ನು ಕಂಡುಹಿಡಿದಾಗ ಪರಿಹಾರ ಬಂದಿದೆ x is equal to -2 ಮತ್ತು y is equal to 5 ಅಂತ ಬಂದಿದೆ. ಹೀಗೆ ನಾವು ಎರಡು ಲೆಕ್ಕವನ್ನು ಮಾಡಿದ್ವಿ. ಇನ್ನೊಂದು ಲೆಕ್ಕವನ್ನು ನಾವು ತಿಳ್ಕೊಳ್ಳೋಣ. ಆ ಲೆಕ್ಕ ಈ ರೀತಿ ಇದೆ. ಇದು ಮೂರನೇ ಲೆಕ್ಕ ಇದೆ. ಮೂರನೇ ಲೆಕ್ಕ ಏನು ಹೇಳುತ್ತೆ ಅಂದರೆ 10x + 3y = 75 ಮತ್ತು 6x - 5y = 11 ಬಂದಿದೆ. ಈಗ ನಾವು ಅದನ್ನು ಕಂಡುಹಿಡಿಯೋಣ. ಮೊದಲನೇದಾಗಿ ಸಮೀಕರಣಗಳನ್ನು ಬರ್ಕೊತೀನಿ. 10x + 3y = 75 ಮತ್ತು 6x - 5y = 11. ಈಗ ನಮಗೆ ಸಹಗುಣಕಗಳು ಒಂದೇ ಇರಬೇಕು. ಯಾವ್ದಾದ್ರು ಒಂದು ಎಲಿಮಿನೇಟ್ ಮಾಡೋಣ ಅಂದರೆ ಸಹಗುಣಕಗಳು ಒಂದೇ ಇರಬೇಕು. ಇಲ್ಲಿ ಯಾವುದ್ರದ್ದು ಸಹಗುಣಕಗಳು ಸೇಮ್ ಇಲ್ಲ. ವೈನ ಸಹಗುಣಕಗಳು ಬೇರೆ ಬೇರೆ ಇದೆ, ಎಕ್ಸ್ನ ಸಹಗುಣಕಗಳು ಸಹ ಬೇರೆ ಬೇರೆ ಇದೆ. ಈಗ ಗುಣಿಸ್ತೀನಿ ನಾನು, ಎಕ್ಸನ್ನೇ ಎಲಿಮಿನೇಟ್ ಮಾಡ್ತೀನಿ. ಹಾಗಾಗಿ ಮೊದಲನೇ ಸಮೀಕರಣಕ್ಕೆ 6ರಿಂದ ಗುಣಿಸ್ತೀನಿ, ಎರಡನೇ ಸಮೀಕರಣಕ್ಕೆ 10ರಿಂದ ಗುಣಿಸ್ತೀನಿ. ಈಗ 10 6 60x plus 3 6 18y = 75 6 75 2 150 ಬರುತ್ತೆ, 4 300, 6 450 ಬರುತ್ತೆ. ಹಾಗಾಗಿ 450 ಬರೀತೇನೆ. ಈಗ 10ರಿಂದ ಗುಣಿಸ್ತೀನಿ. 10 6 60x minus 5 10 50y = 11 10 110. ಈಗ ನಾನು ಕಳೀತೀನಿ. ಪ್ಲಸ್ ಇದೆ ಮೈನಸ್ ಹಾಕ್ತೀನಿ, ಮೈನಸ್ ಇದೆ ಪ್ಲಸ್ ಹಾಕ್ತೀನಿ, ಮತ್ತು ಇಲ್ಲಿ ಪ್ಲಸ್ ಇದೆ ಮೈನಸನ್ನು ಹಾಕ್ತೀನಿ. ಈಗ ನೋಡಿ, ಒಂದು ಪ್ಲಸ್ ಒಂದು ಮೈನಸ್ ಆಗಿದೆ, ಕಳೆದೋಯ್ತು, ಎಲಿಮಿನೇಟ್ ಆಗೋಯ್ತು. ಈಗ ಎರಡೂ ಪ್ಲಸ್ ಇದೆ, ಇದರಲ್ಲಿ ಕೂಡಬೇಕು. 50ಕ್ಕೆ 18ನ್ನು ಕೂಡಿದಾಗ 68 ಬರುತ್ತೆ. 68y. ಎಂತ 68y ಅಂದರೆ ಪ್ಲಸ್ 68y is equal to, ಇಲ್ಲಿ ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ, ಕಳಿಬೇಕು. 450ರಲ್ಲಿ 110ನ್ನು ಕಳೆದಾಗ 0ಯಿಂದ 0 ಕಳೆದ್ರೆ 0, 5ರಲ್ಲಿ 1 ಕಳೆದ್ರೆ 4, 4ರಲ್ಲಿ 1 ಕಳೆದ್ರೆ 3. ಎಂತ 3? Plus 3. Therefore y is equal to ಏನಾಯಿತು? 340 ಡಿವೈಡೆಡ್ ಬೈ 68 ಆಯಿತು. ಈಗ ಇದನ್ನು ಸುಲಭವಾಗಿ ಭಾಗಿಸ್ಕೊಂತ ಹೋಗೋಣ. ಎರಡರ ಮಗಿಲ್ ಭಾಗಿಸ್ತಾ ಹೋದರೆ 2 3 6, 2 4 8. ಇಲ್ಲಿ 2 1 2, 1 ಉಳಿತು, 14 ಆಯಿತು. 2 7 14, 0 ಆಯಿತು. ಇನ್ನೂ ಸುಲಭಗೊಳಿಸೋಣ.
17ರಲ್ಲಿ ಹೊಡೆಯೋಣ. 17 ಎರಡಲೇ 34, 17 ಹತ್ತಲೇ 170. Therefore 10/2 ಆಯಿತು. ಈಗ ಇನ್ನೂ ಭಾಗಿಸಿದ್ರೆ ಎರಡೊಂದಲೇ ಎರಡು ಐದಲೇ ಹತ್ತಾಯಿತು. Therefore y is equal to 5 ಆಯಿತು. ವೈನ ಬೆಲೆ ಸಿಕ್ತು. ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಈಸಿಯಾಗಿ ನಾನು ಆದೇಶ ಮಾಡ್ತೇನೆ. ಈಗ ಮೊದಲೇ ಒಂದು ಸಮೀಕರಣ 10x plus 3y is equal to 75. ಆದೇಶ ಮಾಡೋದು, ಒಂದು ಉತ್ತರ ಬಂದಾಗ ಇನ್ನೊಂದನ್ನು ಆದೇಶ ಮಾಡೋದ್ರ ಲಾಭ ಏನು ಅಂದರೆ, ಇಲ್ಲಿ ದೊಡ್ಡ ಸಂಖ್ಯೆಗಳ ಗುಣಾಕಾರ ಬಂದಾಗ ಮುಂದೆ ಕಷ್ಟ ಆಗ್ಬೋದು. ಹಾಗಾಗಿ ನೇರವಾಗಿ ಆದೇಶಿಸಿದರೆ ಒಂದೇ ಸಾರಿ ಉತ್ತರ ಸಿಗತ್ತೆ. Therefore 10x ಹಾಗೆ ಬರೀತೀನಿ, ಪ್ಲಸ್ 3 ಇಂಟು ವೈನ ಬೆಲೆ ಏನು 5, 5ನ್ನು ಬರೀತೀನಿ, is equal to 75. 10x plus 5 ಮೂರಲೆ 15 is equal to 75. 10x is equal to 75 ಹೇಗೆ ಇದೆ, ಪ್ಲಸ್ 15 ಆಚೆ ಹೋದರೆ ಮೈನಸ್ 15. 10x is equal to 75ರಲ್ಲಿ 15 ಕಳೆಯೋಣ. 5ರಲ್ಲಿ 5 ಹೋದರೆ 0, 7ರಲ್ಲಿ 1 ಹೋದರೆ 6, 60 ಆಯಿತು. Therefore x is equal to ಏನಾಯಿತು, 60 ಡಿವೈಡೆಡ್ ಬೈ ಈ 10 ಇಲ್ಲಿ ಬರುತ್ತೆ. 10 ಒಂದಲೇ 10, 10 ಆರಲೇ 60. Therefore x is equal to 6 ಬಂತು. ನೋಡಿ, ಒಂದು ಎಕ್ಸ್ನ ಬೆಲೆ 6 ಬಂದಿದೆ, ಇನ್ನೊಂದು ವೈನ ಬೆಲೆ 5 ಬಂದಿದೆ. ಇವೆರಡೂ ಸಹ ಕೊಟ್ಟಿರುವಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಗೆ ಮೂಲಗಳಾಗಿದೆ, ಪರಿಹಾರಗಳಾಗಿದೆ. ಆ ಪರಿಹಾರ 6 ಮತ್ತು 5. ನಾವು ಇದನ್ನು ಕ್ರಾಸ್ ಚೆಕ್ ಸಹ ಮಾಡ್ಬೋದು. ಈಗ ಯಾವ್ದಾದ್ರು ಒಂದು ಉದಾಹರಣೆ ತೆಗೆದುಕೊಂಡ್ರೆ, ಇದೇ ಉದಾಹರಣೆ ತಗೊಂಡ್ರೆ ಇದಕ್ಕೆ ಪರಿಹಾರನ ಹಾಕೋಣ. 6 ಇಂಟು ಎಕ್ಸ್ನ ಬೆಲೆ 6 ಆಗಿದೆ, ಮೈನಸ್ 5 ಇಂಟು ವೈನ ಬೆಲೆ 5 ಆಗಿದೆ. ನಾವು ಇದನ್ನು ಸುಲಭಗೊಳಿಸೋಣ. 6 ಆರ್ಲೆ 36 ಮೈನಸ್ 5 ಐದಲೆ 25, 36ರಲ್ಲಿ 25 ಕಳೆದಾಗ ನೋಡಿ, 6 ಆರ್ಲೆ 36 ಮೈನಸ್ 5 ಐದಲೆ 25, 36ರಲ್ಲಿ 25 ಕಳೆದಾಗ ನಮಗೆ 11 ಬರ್ತಾ ಇದೆ. ಈ ರೀತಿಯಾಗಿ ನಾವು ಪರೀಕ್ಷೆಯಲ್ಲಿ ತಾಳೆ ನೋಡಿಕೊಂಡ್ರೆ ಉತ್ತಮ. ವಿದ್ಯಾರ್ಥಿಗಳೇ, ಈ ಮೂಲಕ ನಾವು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಾವು ಅದಕ್ಕೆ ಪರಿಹಾರವನ್ನು ವರ್ಜಿಸುವ ವಿಧಾನದ ಮೂಲಕ ಅಂತ ಕಂಡುಹಿಡಿದಿದ್ದೇವೆ. ಇದೇ ರೀತಿಯ ಲೆಕ್ಕಗಳನ್ನು ಇನ್ನೂ ಅನೇಕ ಮಾಡುವುದರ ಮೂಲಕ ನೀವು ಪರೀಕ್ಷೆಯಲ್ಲಿ 2 ಅಂಕಗಳಿಗೆ ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆ ಇದಾಗಿರೋದ್ರಿಂದ ಆ 2 ಅಂಕಗಳನ್ನು ಸುಲಭವಾಗಿ ನಿಮ್ಮದಾಗಿಸ್ಕೋಬೇಕು ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.